ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯರವರು ನೀಡಿದ ದೂರಿನ ಮೇರೆಗೆ ಏಳು ಕ್ರಷರ್ಗಳು ಬಂದ್ ಆಗಿವೆ. ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿಯಾದ ಅಮೃತ್ ಜಯರಾಮ್ ರವರ ತಂಡದ ಹೋರಾಟಕ್ಕೆ ಭರ್ಜರಿ ಗೆಲುವು ಸಿಕ್ಕಿದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಪಡೆದು ಅಕ್ರಮವಾಗಿ ಹಾಗೂ ಸರ್ಕಾರದ ಆದೇಶ ಸುತ್ತೋಲೆಗಳನ್ನು ಗಾಳಿಗೆ ತೂರಿ ಕುಣಿಗಲ್ ತಾಲೂಕಿನ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ ಬಾಲಾಜಿ crusher, SPB crusher, Bengaluru aggregated industries crusher, VPS rock sand crusher, H enterprises crusher, SVB crusher, Mata properties private limited product ಕ್ರಷರ್ಗಳನ್ನು close ಮಾಡಿಸಲಾಗಿದೆ. ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ದಿನದಲ್ಲಿ ಏಳು ಕ್ರಷರ್ಗಳು ಬಂದ್ ಆಗಿರುವುದು ಇದೇ ಮೊದಲು. ಮಾಹಿತಿ ಕಾಯ್ದೆಯಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ನಿರಂತರ ತನಿಖೆ ಮತ್ತು ಸತತ ಪ್ರಯತ್ನಕ್ಕೆ ಇಂದು ಗೆಲುವು ಸಿಕ್ಕಿದೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ ಮಾಹಿತಿ ಹಕ್ಕು ಕಾಯ್ದೆಯ ಪಾರದರ್ಶಕತೆ ಕಾಪಾಡಿಕೊಂಡು ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯರವರಿಗೆ ಹಾಗೂ ಮಾಹಿತಿ ಹಕ್ಕು ಬಳಕೆದಾರರಾದ ಶ್ರೀಮತಿ ಅಮೃತ್ ಜಯರಾಮ್ ರವರ ತಂಡದ ಹೋರಾಟದ ಫಲಶ್ರುತಿ.
ಕರ್ನಾಟಕದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ದೂರುಗಳನ್ನು ನೀಡಿ ಏಳು ಕ್ರಷರ್ಗಳನ್ನು ಕ್ಲೋಸ್ ಮಾಡಿಸಿರುವ ಕೀರ್ತಿ ನಮ್ಮ ತಂಡಕ್ಕೆ ಸಲ್ಲುತ್ತದೆ. ಹೌದು, ಶ್ರೀಯುತ ಧನಂಜಯರವರು, ನಮ್ಮ ತಂಡದವರಾದ ಶ್ರೀಯುತ ಧನಂಜಯರವರು ನೀಡಿದ ದೂರಿನ ಮೇರೆಗೆ ಒಂದೇ ಬಾರಿಗೆ ಏಳು ಕ್ರಷರ್ಗಳು ಸ್ಥಗಿತಗೊಂಡಿರುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ದಾಖಲಾತಿಗಳನ್ನು ಸಂಗ್ರಹಿಸಿ ಈ ಏಳು ಕ್ರಷರ್ಗಳನ್ನು ಅಕ್ರಮ ಎಂದು ಸಾಬೀತುಗೊಳಿಸಿ ಒಂದೇ ದಿನದಲ್ಲಿ ಏಳು ಕ್ರಷರನ್ನು ಸ್ಥಗಿತಗೊಳಿಸಿರುವ ಕೀರ್ತಿ ನಮ್ಮ ತಂಡಕ್ಕೆ ಸಲ್ಲುತ್ತದೆ.
ಕುಣಿಗಲ್ ಭಾಗದಲ್ಲಿ ಕಸ್ಬಾ ಹೋಬಳಿ ತರೀಕೆರೆ ಗ್ರಾಮದಲ್ಲಿ ಒಂದೇ ಸರ್ವೆ ನಂಬರ್ಗಳಲ್ಲಿ, 1 ಮತ್ತು 2 ಸರ್ವೆ ನಂಬರ್ಗಳಲ್ಲಿ ಏಳು ಅಕ್ರಮ ಕ್ರಷರ್ಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಇದ್ರ ಬಗ್ಗೆ ನನಗೆ ಮಾಹಿತಿ ಬರುತ್ತೆ. ನಾನು ಈ ವಿಚಾರವಾಗಿ RTIನಲ್ಲಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡ್ತೀನಿ. ಆ ದೂರಿನ ಮೇರೆಗೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಎಲ್ಲ ಕ್ರಷರ್ ಘಟಕಗಳು ಕೂಡ ಇಲ್ಲೀಗಲ್ ಆಗಿ ಸ್ಥಾಪನೆಯಾಗಿದ್ದಾವೆ, ಅಕ್ರಮವಾಗಿದ್ದಾವೆ ಅಂತ ಹೇಳಿ ಎಲ್ಲನೂ ಪ್ರೂಫ್ ಸಮೇತ ಕ್ಲೋಸ್ ಮಾಡಿಸಿರ್ತಾರೆ.